ಸಮಪ್ರಭಾ ನಿರ್ವಿಘ್ನಂ ಕುರ್ಮೇ ದೇವತು ಸರ್ವ ಕಾರ್ಯತು ಸರ್ವದಾಯಿ ಸರ್ವದಾಯಿ ಎಂಬಂತೆ ಎಂಬಂತೆ ರೀಪ್ಪ ಮಾತ ಪ್ರಪ್ರಥಮದಲ್ಲಿ ಬಂದು ಏನು ಮಾಡಬೇಕಂತೆ ಮಾಡಿರಿಪ್ಪ ಯಾವ ಕಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂತ ಯಾರಿಪ್ಪ ಯಾವ ಲೋಕದ ಮಾಲೀಕ ನಮ್ಮ ನಿಮ್ಮೆಲ್ಲರ ಪರಿಪಾಲಕನಾಗಿರ್ತಕ್ಕಂಥ ಯಾರಿಪ್ಪ ಭಗವಂತ ಪಂಚಮುಖದ ಪರಮೇಶ್ವರನ ಕರ್ತೃಗತಿ ಕೂಡ ಸಂಘದ ವತಿಯಿಂದ ಅನಂತ ಕೋಟಿಯ ಭಕ್ತೇ ಪ್ರಣಾಮ ಸಮರ್ಪಿಸಿಕೊಂಡು ಸಮರ್ಪಿಸಿಕೊಂಡು ಪಂಚಮುಖದ ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಯಾರು ಜಗತ್ತನ್ನ ಸಂಚಾರಗೈದು ಜಗತ್ತಿನಲ್ಲಿ ಜಗದ್ಗುರು ಅಂತಕ್ಕಂಥ ಬಿರದನ್ನ ಪಡೆದುಕೊಂಡಿರ್ತಕ್ಕಂತ ಯಾರಿಪ್ಪ ಭಗವಂತ ಯಾವ ಜಗದ್ಗುರು ರೇವಣ ಸಿದ್ದೇಶ್ವರ ಕರ್ತೃಗತಿ ಕೂಡ ಸಂಘದ ವತಿಯಿಂದ ಅನಂತ ಕೋಟಿಯ ಭಕ್ತೇ ಪ್ರಣಾಮ ಸಲ್ಲಿಸಿಕೊಂಡು ಸಲ್ಲಿಸಿಕೊಂಡು ಜಗದ್ಗುರುವಿನ ಶಿಷ್ಯನಾಗಿ ಬಂದಿರತಕ್ಕಂಥ ಯಾರಿಪ್ಪ ತಂದೆ ವರಮ ದೇವ ತಾಯಿ ಸೂರಮ್ಮ ದೇವಿ ಸಂಜಾತ್ರೆಸಿಕೊಂಡು ಎಳೆಸಿಕೊಂಡು ಈ ಒಡ್ಡೋಲಗದ ಒಡಿಯನಾಗಿ ಬಂದಿರತಕ್ಕಂತ ಯಾರಿಪ್ಪ ಪುಣ್ಯಾತ್ಮ ಯಾವ ಎನ್ನ ಕುಲ ದೈವ ಆರಾಧ್ಯ ದೈವನಾಗಿರ್ತಕ್ಕಂಥ ಹೌದ ಹೌದಾ ಸದ್ಗುರು ಶಿವಸಿದ್ದ ಬೀರ್ಲಿಂಗೇಶ್ವರ ಕರ್ತೃಗದ್ದಿ ಕೂಡ ಸಂಘದ ವತಿಯಿಂದ ಅಂತ ಕೋಟಿ ಭಕ್ತ ಪ್ರಣಾಮ ಸಲ್ಲಿಸಿಕೊಂಡು ಸಲ್ಲಿಸಿಕೊಂಡು ಸದಾ ವಕಾಲದಲ್ಲಿ ಸದ್ಗುರು ಬೀರ ದೇವರ ಸೇವೆಯನ್ನು ಮಾಡಿ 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 ಇಂಥ ಒಂದ ಕಲಿಯುಗದಲ್ಲಿ ಸಾಕ್ಷಾತ್ ಶಿವ ಪಾರ್ವತಿಯನ್ನ ಧರಣಿಗಿಳಿಸಿಕೊಂಡಿರ್ತಕ್ಕಂಥ ಯಾರೀಪ ಮಹಿಮಾ ಪುರುಷ ಮಾಳಿಂಗರಾಯರ ಕರ್ತೃಗದಿ ಕೂಡ ಸಂಘದ ವತಿಯಿಂದ ನಂತಕೋಟಿ ಭಕ್ತ ಪ್ರಣಾಮ ಸಲ್ಲಿಸಿಕೊಂಡು ಸಲ್ಲಿಸಿಕೊಂಡು ಮಾಳಿಂಗರಾಯನ ವರಕಣದಿಂದ ಯಾರೂ ಸಾಂಗ್ಲೆ ಜಿಲ್ಲೆ ಜತ್ತ ತಾಲೂಕಿನ ಹುಟ್ಟಿಯ ಗ್ರಾಮದಲ್ಲಿ ತಂದೆ ಎಂಕಣಗೌಡ ತಾಯಿ ಶಿವಲಿಂಗಮ್ಮ ದೇವಿ ಉದರದಿಂದ ಜನಿಸಿ ಹುಟ್ಟಿ ನೀರ ಮ್ಯಾಗಿನ ಬೆಣ್ಣಿನ ತೆಗೆದು ಕೊಂಡೂರ ಎಕರೆ ದೇವರಿಗೆ ಅರ್ಪಣೆ ಯಾರಿಪ್ಪ ಭಗವಂತ ಯಾವ ನಮ್ಮ ಮನೆಯ ದೇವನಾಗಿರ್ತಕ್ಕಂತ ಬಿತ್ತಿಗೆ ಬುಳಾಣ ಸಿದ್ದೇಶ್ವರನ ಸಂದ ಸಂದಿಗಮಿ ಕರೆಯುತ್ತಾ ಕರೆಯುತ್ತ ರೀಪ ಮಾತಾ ಯಾವ ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಯಾವ ಈ ಮನುಗುಳಿ ಕಲಾ ತಂಡಕ್ಕೆ ಒಂದು ಜ್ಞಾನ ಜ್ಯೋತಿ ಆಗಿ ಬೆಳಗಿರ್ತಕ್ಕಂಥ ಯಾರಿಪ್ಪ ಭಗವಂತ ಮನುಗುಳಿ ಗ್ರಾಮದ ಆರಾಧ್ಯ ದೇವನಾಗಿರ್ತಕ್ಕಂತ ರೇವಣ ಸಿದ್ದೇಶ್ವರ ಬಿರ್ಲಿಂಗೇಶ್ವರ ಕೂಡ ಸಂಘದಲ್ಲಿ ಬರಮಾಡಿಕೊಂಡು ಆಹ್ವಾನಿಸಿಕೊಂಡು ಯಾವ ನನ್ನ ಧ್ಯಾನಕ್ಕೆ ಜ್ಯೋತಿ ಆಗಿರ್ತಕ್ಕಂಥ ಯಾರಪ್ಪ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ನಂದ ಬಂದ ಭಕ್ತರಿಗೆ ಭೇಟಿದ್ದನ್ನು ಕೊಟ್ಟು ಭಾಗ್ಯದ ನಿಧಿಯಾಗಿ ಯಾರು ತೊರವಿ ಊರ ಪುಣ್ಯಭೂಮಿಯಲ್ಲಿ ವಾಸಗೈದಿರ್ತಕ್ಕಂತ ಹ ಮಹಾಲಕ್ಷ್ಮೀ ದೇವಿ ಪವಿತ್ರ ಪಾದಾರಗಳು ಕೂಡ ನನ್ನ ತಲೆಯ ಮೇಲೆ ಇಟ್ಟಿಕೊಂಡು ಇಟ್ಟಿಕೊಂಡು ಯಾವ ಇದೇ ವಿಜಯಪುರ ಜಿಲ್ಲೆಯ ಯಾವ ವಿಜಯಪುರ ತಾಲೂಕಿನ ಹ ಇವತ್ತಿನ ಜಾತ್ರೆಗೆ ಕಾಣಿ ಕರ್ತರಾಗಿರ್ತಕ್ಕಂತ ಯಾರಿಪ್ಪ ಭಗವಂತ ಬೇಡಿ ಬಂದ ಭಕ್ತರಿಗೆ ಬೇಡಿದ್ದನ್ನ ಕೊಟ್ಟು ಕೊಟ್ಟು ಕಾಮದೇನು ಕಲ್ಪವೃಕ್ಷ ಬೈಲಭೂತಾಳಿಸಿದ್ದ ನಂದಿ ಮುಂದ ತಂದಿ ಗುರು ಸೋಮೇಶ್ವರನ ಹಿಂದೆ ಬೆನ್ನಿಗೆ ಕರ್ಕೊಂಡು ಹೌದಾ ಹೌದಾ ಇಂತ ಮೂಲ ಪೀಠದಲ್ಲಿ ವಸ್ತಿ ಹೊಡೆದಿರ್ತಕ್ಕಂಥ ಯಾರಪ್ಪ ಭಗವಂತ ಯಾವ ಶಿವಯೋಗಿ ಅಮೋಘ ಸಿದ್ದೇಶ್ವರ ಕರ್ತೃಗತಿ ಕೂಡ ಸಂಘದ ವತಿಯಿಂದ ನಂತಕೊಟ್ಟ ಭಕ್ತೇಪಣ್ಣ ಸಲ್ಲಿಸಿಕೊಂಡು ಸಲ್ಲಿಸಿಕೊಂಡು ಅಮೋಘ ಸಿದ್ದೇಶ್ವರ ಒಂದು ವರವಿನ ಪುತ್ರ ಆಗಿರ್ತಕ್ಕಂತ ಯಾರಿಪ್ಪ ನಡದಾಡು ದೇವರ ಮಾತಾಡ್ತಕ್ಕಂತ ದೇವರು ಯಾರು ಸ್ತೋತ್ರೀಯ ಬ್ರಹ್ಮನಿಷ್ಠ ಶಾಪಾನುಗ್ರಸ್ತ ಗಾನ ಕೋಗಿಲ ಕವಿರತ್ನ ಹೌದಾ ಬಂದ ಭಕ್ತರಿಗೆ ಬೇಡಿದ್ದನ್ನು ಕೊಟ್ಟು ಕಾಮದೇನು ಆಗಿ ಅಮೋಕ್ಸಿದ್ದನ ಪ್ರತಿ ಅವತಾರವಾಗಿರ್ತಕ್ಕಂಥ ಯಾರಿಪ್ಪ ಪುಣ್ಯಾತ್ಮ ಪುಣ್ಯ ಭೂಮಿಯಲ್ಲಿ ನೆಲೆಗೊಂಡಿರ್ತಕ್ಕಂತ ನಡದಾಡಿರತಕ್ಕಂತ ಮಧುಗೊಂಡೇಶ್ವರ ಮುತ್ಯಾರ ಪವಿತ್ರ ಪಾದ ಕೂಡ ಸಂಘದ ವತಿಯಿಂದ ಕೋಟಿ ಭಕ್ತ ಸಲ್ಲಿಸಿಕೊಂಡು ಸಲ್ಲಿಸಿಕೊಂಡು ಮಧುಗೊಂಡೇಶ್ವರ ಅಪ್ಪ ಅವರ ಒಂದು ಪರಮ ಪಟ್ಟದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಯಾರಿಪ್ಪ ಭಗವಂತ ಯಾವ ಇದೇ ಸಿದ್ಧಾಶ್ರಮದ ಈಗಿನ ಪೀಠಾಧಿಕಾರಿ ಯಾರಿಪ್ಪ ಯಾವ ತಮ್ಮ ಎಲ್ಲರಿಗೂ ಕೂಡಿರತಕ್ಕ ಕೊಟ್ಟು ಇಂತಹ ಒಂದು ಭಾಗ್ಯದ ಬೆಳಕನ್ನು ಕೊಟ್ಟು ಹೌದಾ ನಮ್ಮನ್ನ ಈ ವೇದಿಕೆ ಮೇಲೆ ಮಾತಾಡ್ಲಿಕ್ಕೆ ಹೌದಾ ಯಾವ ಇವತ್ತಿನ ಈ ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥ ಹೌದಾ ಯಾವ ನನ್ನ ಔಧತ್ಮತನ ಪವಿತ್ರ ಪಾದ ಕೂಡ ಸಂಘದ ವತಿಯಿಂದ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿಕೊಂಡು ಸಲ್ಲಿಸಿಕೊಂಡು ಇವತ್ತಿನ ಈ ಜಾತ್ರೆಗೆ ಸ್ವಲ್ಪ ಏನಾಗ ಹಾ ಇನ್ನ ಮ್ಯಾಲ ಚಾಲು ಐತಾರ ಮಾಸ ಸಾಮಾನ್ಯ ಅಲ್ಲ ಅದು ದಿನ ಮಾಸೆ ಬರ್ತಾವ್ರೆ ಎಲ್ಲಾನು ಐತಾರ ಮಾಸೆ ಬರಂಗಿಲ್ಲ ಇಲ್ಲ ಬರುದಿಲ್ಲ ಅಪರೂಪ ರವಿವಾರ ಮಾಸ ಅಂದ್ರೆ ಯೋಗ ಇರ್ಬೇಕು ಹೌದಾ ಅಂತ ಒಂದು ಯೋಗ ಇದ್ದಾಗ ಇಂತದ ಜಾತ್ರೆ ಆಗ್ತದ ಹೌದಾ ಇವತ್ತ ಚೆಟ್ಟಿ ಜಾತ್ರೆಗೆ ಐತಾರ ಮಾಸ್ತಾವ ಎಲ್ಲರೂ ಬಂದಿರಿ ಹ ಅದ್ರಾಗೆ ಈ ಉಡ್ಡೋ ಒಡ್ಡೋಲಗದ ಮತ್ತು ಬಂಡಾರ ಜಾಡಿ ದೇವ್ರೆಟ್ಲ ಐತಾರ ಮಾಸ ಅಮೃತ ಇದ್ದಂಗ ಯಾರು ಮಧುಗೊಂಡ್ ಮುತ್ತೇವರ ಜೋಡಿ ನಾವು ಕಾರ್ಯಕ್ರಮ ಮಾಡಕೊತೆ ಬಂದ ನೀವು ಹೌದ ಮುತ್ತೇವ್ರ ಜೋಡಿ ಹಿಡಿದು ನಮ್ದು ಹಂಗ ವ್ಯವಹಾರ ನಡ್ದದ ಹ ಈಗೆಲ್ಲಾ ತೊಡೆ ಮಂದಿ ಮೀಸಿ ಬೋಳ್ಸ್ಕೊಂಡವ್ರು ನಮ್ ಜೋಡಿ ಸಡ್ ಹೊಡಿಯಾಕತ್ತಾರ ಹೌದಾ

ಇದು ಎದರ ಸಲುವಾಗಿ ಕೂಡದಿವನ್ ಆತ್ಮೀಯ ಬಂಧುಗಳೇಪಾ ಎದುರ ಸಲುವಾಗಿ ಏನೋ ಮುನ್ನೂರ ಅರವತ್ತೈದು ದಿನ ಹ ಒಂದು ವರ್ಷದಾಗ ಎಷ್ಟೋ ಕರ್ಮ ಮಾಡೇದಿವು ಹೌದು ಪಾಪಗಳನ್ನ ಮಾಡಿದೆವು ಮಾಡಿದೇವೆ ಆ ಪಾಪ ಎಲ್ಲಾ ತೊಳ್ಕೊಂಡು ಭಗವಂತನ ಸಂದೇಶ ಪಾಪ ತಾವೆಲ್ಲರೂ ಹಂಬಲಿಟ್ಟು ಬಂದಿರಿ ಬಂದೇವಿ ನಾವು ಈ ವೇದಿಕೆಗೆ ಏನಕ್ಕೆ ಫಾದರ್ಸ್ ಕರ್ಮ ಮಾಡಿದೇವು ಆ ಕರ್ಮ ತೊಳ್ಕೋಬೇಕಂತೇಳಿ ಮತ್ತೆ ವೇದಿಕೆಗೆ ಬಂದದಿವ ಬಂದಿದೇವಿ ಅದೇನು ಹತ್ತಾರಲ್ಲ ಊರು ಬಿಟ್ಟರೆ ಸ್ವಾಮಾರ್ ಬೆನ್ನ ಬಿಡಂಗಿಲ್ಲ ಅಂತಾರಲ್ಲ ಹೌದ ಹೌದಾ ಹಂಗ ಸೋಮಾರ್ಗಳ್ ಹೌದ್ ನಾನು ನೋಡ್ಬೇಕೇನವ್ರ ಎಂದ್ರೆ ಎಂದ್ರ ನೋಡೋರ್ ಇದ್ರಿ ಏನ್ ಈಗ ಉಡ್ಕೊಂಡ್ ಬಿಡ್ರಿ ಇರ್ಲಿ ಹೌದು ಇವತ್ತ ದೈವಿಕೊಂದು ವಿನಂತಿ ಇದೆ ಆತ್ಮೀಯ ಬಂಧುಗಳೇ ಏನ್ರಿಪ್ಪ ಇವತ್ತ ತಮ್ಮೆಲ್ಲರೂ ಜೀವನದಾಗ ಒಂದು ಅಳವಡಿಸ್ಕೊಂಡು ಸರ್ ಅದು ಯಾಕಂದ್ರ ಯಾಕ್ರಿಪ್ಪ ಎಲ್ಲಾರಿಗ ಒಂದು ಮಾತು ಹೇಳದ ಜೀವನದಾಗ ಒಂದು ಮೂರು ಮಾತು ನೆನಪಿಟ್ಕೊಂಡಿ ಅಂದ್ರೆ ಈ ಸಿದ್ಧಾಶ್ರಮಕ್ಕೆ ಬಂದಿದ ಕರ್ಮ ಕಲಿತು ಯಾವ್ರಿಪ ಮಾತಾ ಇವತ್ತು ಔಧೂತ ಮಹಾರಾಜರು ಅನ್ನದಾಸೋಕ ಕಾರ್ಯಕ್ರಮ ಇಟ್ಟಾರ ಇಟ್ಟಾರ ಈ ಅನ್ನದಾಸೋಕ ಬೊಂಬೈದವ್ರು ಐವತ್ತು ಲಕ್ಷ ಐವತ್ತು ಸಾವಿರ ಕೊಟ್ಟಾರ ಕೊಟ್ಟಾರ ಹಿಂಗ ಎಟ್ಟೆಟ್ಟು ಮಂದಿ ಎಟ್ಟೆಟ್ಟೋ ರೊಕ್ಕ ಕೊಟ್ಟಾರ ನಮಗ್ರೆ ರೊಕ್ಕ ಕುಡದ ಆಗಂಗಿಲ್ಲ ಆಗಂಗಿಲ್ಲ ರೊಕ್ಕ ಕುಡುದಾಗಂಗಿಲ್ಲ ಅಂದ ಕಾಲಕ್ಕ ಆ ಅನ್ನ ಹಾಕವ್ರಿಗೆ ಒಯ್ದು ಅನ್ನದಾಗ ಮಣ್ಣು ಸೇರ್ಸೋದಾಗ ನಮ್ದು ಆಗಬಾರ್ದು ಆಗಬಾರ್ದು ಹೌದಾ ಹೌದ್ ಆ ದೇವ್ರಿಗೆ ಎಷ್ಟೋ ಮಂದಿ ಲಕ್ಷಾನ್ ಗಟ್ಟಲೆ ಖರ್ಚು ಮಾಡಿ ಮುಗಿಸಿದ ಮುತ್ತಾಗ ಬಂದಾರ ಹೌದು ದೇವ್ರಿಗೆ ಯಾರು ಒಂದ್ ಲೀಟರ್ ತಂದಾರ ಅರ್ಧ ಕಿಲೋ ತಂದ ಎಣ್ಣೆ ದೇವ್ರಿಗೆ ದೀಪ ಹಚ್ಚಾರ ದೇವ್ರಿಗೆ ಎಣ್ಣೆ ಹಚ್ಚಿ ದೀಪ ನಮ್ಮ ಕಡೆ ಆಗಂಗಿಲ್ಲ ಕೂಡ ದೀಪ ಹಾರಿಸೋದಾ ನಾವು ನೀವು ಮಾಡಬಾರ್ದು ಹೌದಾ ಹೌದು ಯಾಕೆ ಮಾತೈತಿ ಅಂದ್ರ ಯಾಕ್ರಿಪಾ ಇವತ್ತು ಒಳ್ಳೆ ಕಲಾವಿದ್ರ ಅದಾರ ಅದಾರ ಈಗಾಗಲೇ ನಮ್ಮ ಸಂಕನಾಳ ಗುರ್ಲಿಂಗ್ ಮಾಸ್ತರು ಸಾವಿರ ಸರ್ದಾರ್ ಅದಾರ ಅದಾರ ಅವ್ರ ಜೋಡಿ ಚಾರ್ಸೋ ಚಾಳಿ ನೋಡ್ರಿ ಫೋರ್ ಟ್ವೆಂಟಿ ನಡೀತಿದ್ಲೇನ್

ಮಾಳಿಂಗರಾಯಾಗ ಒಬ್ಬ ವಯಸ್ಸು ಗುಡಿಯಾಗ ಹೋಗ್ಯಾನ ಅವ ಹೊರಗೆ ಬರಬೇಕಾದ್ರೆ ಮುಪ್ಪಾಗೆ ಬಂದಾನ ಯಾರು ಅವಾಗ ಹೆಸರು ಏನಿತ್ತು ಹೊರಗೆ ಬರಗ ಹೆಸ್ರೇನಿತ್ತು ಒಳಗೆ ಹೋಗಾಗ ಹೆಸರೇನಿತ್ತು ಹೊರಗೆ ಬರಾಗ ಹೆಸರೇನಿತ್ತು ಗುಡಿ ಬಹಳ ಒಳ್ಳೆ ಮಾತಾ ಹೌದಾ ನೀವೊಂದು ಮಾತ್ ಏನತ್ರಿಪ್ಪ ದಾ ದಿಂಟ್ ಟೈಮ್ ಕೊಡ್ತಾ ಹಾ 10 ನಿಮಿಷ ಟೈಮ್ ಕೊಡ್ತೀನಿ ಯಾರಿಗ ಫೋನ್ ಅಷ್ಟೆ ಕೇಳಿ ಕೇಳತೆನ ಹತ್ತು ನಿಮಿಷನಿಗೆ ಮೂಗರೆ ವರಸಿಕೊಳ್ಳಲಿ ಬಸ್ತರ ಸಾಕು ಆ ನಾನು ಫೋನೇ ಇಲ್ಲ ಹಾ ನಾನು ಫೋನ್ ಇಲ್ಲ ಮೇಳಗೆ ವೇದಕಿಗೆ ಬನ್ನೋರೆ ಫೋನ್ ಇಲ್ಲ ಹಿಮ್ಮೇಳಾಡರೋ ಕಾಯಿಗೆ ಇರ್ತಾವೆ ಹೌದಾ ಮತ್ತೆ ಫೋನಿನ್ ವ್ಯವಹಾರ ನಂದಲ್ಲ ಇಲ್ಲ ಹೋಗಿ ಕೆಮಿ ಗಟ್ಟಿ ಹಿಡಿದು ಹೋಗಿ ತೋರಿಸೋಂತ ಶಕ್ತಿ ಅಮೋಕ್ಷಿತ ಆ ವೀರಲಿಂಗ ನನಗೆ ಕೊಟ್ಟಾರ ಆ ಭಗವಂತ ಗುಡದಾಗೆ ಕೊಟ್ಟು ಕುತ್ತಾನ ಅಷ್ಟಾರ ಹೌದಾ వేదె మేలు కుల్ హింగిర హెడ్ నర్మ యా గుడి వీర దేవరు గుడి హోదా విజయపూర్ జిల్లా ఇండి తిరేరుగీ గ్రామ వీర దేవ్ర గుడి హింగిర మిరగ బంద ಈ ಸದ್ದ ನಾಡ್ಮಾಗ ಏ ಹಿರೇರುಗಿ ಜಟ್ಟಿಂಗರಾಯಿ ಮುತ್ಯ ಬಂದೇಳಿ ಮಂತ್ರಿ ಬಾಗ್ತಾರ ಹೌದಾ ಹೋಗಿ ಹೋದ್ರು ಸಿದ್ಧಾಂತ ಸಿಗುತ್ತದ ಹಿರೇರುಗಿ ಒಳಗೆ ಬೀರ್ ದೇವ್ರ ಗದ್ದಿಗೆ ಅದ ಜಟ್ಟಿಂಗರಾಯಿ ದಕ್ಷಿಣ ದಿಕ್ಕಿ ಮಾರಿ ಮಾಡಿ ನಿಂತಾನ ಹೋಗಿ ನೋಡ್ಲಾಕ್ ಸಿದ್ಧ ಅಂತ ವಿಷಯ ಉತ್ರಿ ಕುಲ್ಲ ಮಾಸ್ತರ ಕಲ್ಲೋ ಕಡು ಕೊಟ್ಟ ಮಲ್ಲವ್ ದಾಸೆ ಕೊಡಬೇಕಲ್ಲ ಕೊಡಬೇಕಲ್ಲ ತೂತು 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 ತೂತಿನು ಫೋನ್ ಹಚ್ಚಿ ಕೇಳಬೇಡ ಮೀಟಿಂಗ್ ಮಾಡ್ಕೊಂಡ್ ಎಲ್ಲಾರು ಕುಡಿ ಗುಡ್ದಾಗ ಎಟ್ಟು ಮಂದಿ ಹಾಡಿದ್ರಿ ನೋಡು ಎಷ್ಟು ಮಂದಿ ನೋಡು ಎಲ್ಲಾರು ಕೂಡಿ ಮೀಟಿಂಗ್ ಮಾಡ್ಕೊಂಡು ಬಂದ್ರೆ ನನಗ್ ಮುಂದಿನ ಸಂದಿಗ ಉತ್ತರ ಕೊಡು ತರಾರ ತರಾವ ಹೊಡೆದ ಕರಾರ ಪತ್ರ ಬರ್ದು ಹೇಳ್ರಿ ಹೇಳ್ರಿ ಹಾ ಇಲ್ಲಿ ಬಾಳ ಮಾತಾಡಿದಿಲ್ಲ ಪ್ರಶ್ನೆ ಸಣ್ಣದೈತಿ ಹಾ ಐತಿ ಏನ್ರಿ ಯಾರು ಇದೇ ಮುಂಬೆಟ್ಟ ಗುಡ್ಡದಲ್ಲಿ ಕಿಲ್ಲಾರ ಕಾಯ್ತಿದ್ರೆ ಯಾರು ಮಾಧುಲಿಂಗ ಹೌದ್ ಹೌದು ಮಹೇಲ್ ಮಗ ಮಾಧುಲಿಂಗ ನಾಲ್ಕು ಮಂದಿ ಅಣ್ಣ ತಮ್ಮ ಹುಟ್ಟಿ ಬಂದ್ರು ಹೌದೌದು ಅಣ್ಣ ತಮ್ಮರ ಪ್ರಸಾದ ಗಂಡು ತಗೊಂಡು ಎಲ್ಲಿ ಹಾದ್ರು ಎಲ್ಲಿ ಹಾದ್ರಿಪ್ಪ ಭೀಮಾ ನದಿ ದಂಡಿಗೆ ಹಾದ್ರು ಹಾ ಭೀಮಾ ನದಿ ದಂಡಿಗೆ ಹೋದಾಗ ಆ ಸಿದ್ರಿಗೆ ಆ ಸಿದ್ರಿಗೆ ವಾದ ವಕ್ವಾದಗಳಾದ ಹೌದು ಹೌದಾ ಏನು ಮೊದಲು ಯಾವ ಹೊಣ್ಣ ಬೇವರಿಗೆ ಏನತ್ತಿದ್ರು ಏನತ್ತಿದ್ರಿಪ ಮೈಲಾರ ಹಟ್ಟಿ ಹತ್ತಿದ್ರು ಮೈಲಾರ ಹಟ್ಟಿ ಮುರಿದು ಹೊನ್ನ ಬೇವರಿಗೆ ಆಯ್ತು ಹೌದಾ ಮಾಯದ ಮಗ ಮಾಧುಲಿಂಗ್ ಹೇಳಿದ ಮಾತಿಗೆ ಆಗಿ ಹೊಣ್ಣು ಬೇವರಿಗೆ ಆಗ್ಯದ ಹ ಈ ಸದ್ಯ ಬೆಳಗಾವಿ ಜಿಲ್ಲೆ ಹತ್ತನೇ ತಾಲೂಕು ಹೊನ್ನ ಮೂಳೆ ಅದ ಹೌದಾ ಹೊಣ್ಣು ಮೂಳೆ ಆಗಬೇಕಾದ್ರೆ ಎಲ್ಲಿ ವಾದ ಆಗ್ಯದ